ನೀವು ಕೆಳಗೆ ಹೋಗಿದ್ವಲ್ಲ, ನಾವು ಉಲ್ಟಾ ಬಂದ್ವಿ ಇವಾಗ, ಉಲ್ಟಾ ಬಂದ್ವಿ ನಾವು ಇವಾಗ.
ಆ ಕಡೆ ದಾರಿ ಈ ಕಡೆ ಬಂದ್ವಿ.
ಅಲ್ಲಿ ಹಿಂಗೆ ಹೋಗಿ ನೋಡಿ, ಹಿಂಗೆ ನೋಡಿ ವಾಪಸ್ ಒಳ್ಳೆ. ಆ ಕಡೆ ಅಲ್ಲಿ ಕಲ್ಲಿತ್ತಲ್ಲ, ಕಲ್ಲು ಇಳುತ್ತೆ.
ಈ ಕಡೆ ಹೋಗಿ
ಇಲ್ಲಿಲ್ಲ, ಐತ್ ಬಾ ಇಲ್ಲೇ. ಮಸ್ತ್ ಐತಲ್ಲ ಪ್ಲೇಸು, ಬೆಂಕಿ ಪ್ಲೇಸ್ ಅದ. ಸೇಮ್ ನಂದಿ ಹಿಲ್ಸ್ ಆಗತ್ತ, ನಂದಿ ಹಿಲ್ಸ್ ಸ್ವಲ್ಪ ಸ್ವಲ್ಪ ಈ ಡೌನ್ಗೆ ಆಗತ್ತೆ, ಸ್ವಲ್ಪ ಎತ್ತರ ಕಾಣತ್ತೆ ಅಷ್ಟೆ. ನಾನು ಕ್ಯಾಪ್ಚರ್ ಮಾಡ್ತಾ ಇದ್ದೆ ನಾನು. ಇಲ್ಲೇ ಹೋಗಂಬ ಹೋಗಂಬ ಹಿಂಗೆ.
ನಿಮ್ಮ ಅಪ್ಪ ಕರಿಯಲ್ಲ ಅಮ್ಮನು ಜೋರಾಗಿ.
ಹಿಂಗಲ್ಲ ಮೇ ಇಲ್ಲೇ ಹೋಗಿದ್ದು. ಅವ್ರನ್ನ ಕೇಳಿ ಏನೈತೆ ಅಂತ ಹೇಳಿ ಅಂತಲ್ಲಿ. ಬಾ ಇಲ್ಲೇ ಹೋಗಂಬ. ಇಲ್ಲೇ ಇರೋ ದಾರಿ ಅದು. ಇಲ್ಲಿ ಹೇಳಿ ಐತಲ್ಲ ದಾರಿ.
ಇಲ್ಲ, ಆ ಕಡೆ.
ಅಲ್ಲಿ ಅಲ್ಲೇ ಇದೆ ಅನ್ಸುತ್ತೆ.
ಆ ಸೈಡ್ ಐತೆ ಅಲ್ಲಿದೆ.
ಆ ಕಡೆ ಇದೆ. ಕೇಳ್ಬೇಕು ಸಡಿ ಅವ್ರನ್ನ ಏನೈತಣ್ಣ ಅಂತ. ಅಲ್ಲಿ ಯಾವ ಗುಡಿ ಇತ್ತಪ್ಪ, ನಾನು ನೋಡಿದ್ದೆ ಅಲ್ಲೇ. ಪ್ಲೇಸ್ ಮಾತ್ರ ಸಖತ್ತಾಗೈತಿ.
খেলার লগে তার ক্যামেরা।
ನಾನು
ಕಟ್ಟು, ನೀನು ಕಟ್ಟು, ಬೇಗ ಬೇಗ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಲಿ ಅಂತೇಳಿ. ಕಟ್ಟು ಕಟ್ಟು ಕಟ್ಟು, ಬೇಗ ಕಟ್ಟು. ಯಾವ್ದಾರು ತೊಗೊಂಡು ಕಟ್ಟು ಬೇಗ. ಎಷ್ಟು ಎರಡು ಫ್ಲೋರ್ ಕಟ್ತೆ, ಮೂರು ಫ್ಲೋರ್ ಕಟ್ತೆ ಮನಿನ. ಮನೆ ಕಟ್ಟಕತ್ತಾನೆ ಅವನು. ಕಟ್ಟು. ಎರಡು ಕೈಲಿ ಕಟ್ಟಲಿ, ಒಂದೇ ಕೈಲಿ ಕಟ್ತೇನೋ? ಕಟ್ಟಕತ್ತಾನೆ. ಮನೆ ಕಟ್ಟಿದ ಒಂದು. ನೋಡುವಾಗ ಜನ ಇದ್ರಲ್ಲಿ ಮತ್ತೆ ಜನ ಜಾಸ್ತಿ ಆದರು. ಆ ಅಜ್ಜನ್ ಕೇಳಬೇಕು, ಅಲ್ಲಿ ಹೋಗ್ತಾ ಇದ್ರಲ್ಲ, ಇವ್ರು ಹೋಗ್ತಾರ ಇವ್ರಂತ. ಅವ್ರಿಗೆ ಇವ್ರು ಏನು ಕೇಳಿದ್ರು. ಅದೇ ಟೆಂಪಲ್ ಇದೆ ಅನ್ಸುತ್ತಪ್ಪ ಅಲ್ಲಿ.
ಬೇಡಪ್ಪ, ಲೇಟ್ ಆಗುತ್ತೆ.
ನಿಮ್ ಎರಡು ಗಂಟೆಗೆ ಮನೆಗೆ ಬಿಟ್ಟು ಸರಿನಾ?
ಏನೈತೆ ಗೊತ್ತಿಲ್ಲ ಅಲ್ಲಿ. ಏ ಫುಲ್ ಕಾಡಿದು, ಫುಲ್ ಕಾಡಿದು.
ಫ್ರೀಯಾಗಿ ಹೋಗಿ ನೋಡ್ಕೊಂಬರೋಣ ನಾವು.
ಅಲ್ಲಿ ಅವನ ಸಿಂಹ ಗಿಂಹ ಸಿಕ್ಕನ ಅದು ಆಪ್ತು ಊಟ ಅದಕ್ಕೆ ಕೇಳುತ್ತ.
ಏನು ತಿನ್ನುತ್ತ ನಾವು
ಹ್ಞೂ ಹ್ಞೂ
ಅದಕ್ಕೊಂದು ನೀರು ಕುಡಿಸಿ ಸಾಕು ಒಂದು ಬಾಟ್ಲಿ.
ಕ ಪ್ರಾಣಿಗಳಪ್ಪ, ಆನೆ ಎಲ್ಲ ಅದಾವಲ್ಲಿ.
ಇಲ್ಲೇನು ಇರ್ತಾವ ಇಂಥ ಬಿಡಲ್ಲ ಅವರು, ಬಿಡ್ತಾರೆ.
ಏಯ್ ಇಲ್ಲ ಬಾಜುನ ಝೂ ಇರೋದು ಗೊತ್ತಾ?
ಅವು ಹಿಂಗೆ ಬಿಡಲ್ಲ ಅವರು. ಪ್ರಾಣಿ ಇದ್ರ ಅಲ್ಲಿ ಯಾರು ಸೆಕ್ಯೂರಿಟಿ ಇರ್ತಾರೆ
ಸೆಕ್ಯೂರಿಟಿ ಇರ್ತಾರ
ಮತ್ತೆ?
ಅಲ್ಲಿ, ಬರ್ತಾರಲ್ಲ ಅಣ್ಣ ಕೇಳಿ ಏನಿರುತ್ತೆ ಗೊತ್ತಿಲ್ಲ. ಸುಮಾರು ಸತಿ ಬಂದಿಲ್ಲ ಇಲ್ಲಿ, ಬಂದೇ ಇಲ್ಲ ದಾರಿಗೆ. ಸಖತ್ತಾಯ್ತಲ್ಲ ಪ್ಲೇಸ್ ಇದು.
ನಿಮ್ಮ ಕಡೆ ಊರಾಗಿಲ್ಲಪ್ಪ ದಾರಿ.
ಟೆಂಪಲ್ ಇದೆ ಅಂತ ಅದೇ ಒಂದು ಸತಿ ತೋರಿಸಿದ್ರೆ ಅದನ್ನ.
ಹಂಗೈತಿ ನೆಲಗಿರಮ್ಮ. ಇವಾಗ ಕಾಣಿಸುತ್ತೆ, ಇವಾಗ ಕಾಣಿಸುತ್ತೆ ನಾವು ಕಾಡು, ಫುಲ್ ಕಾಡು. ಇಲ್ಲೇ ಇರೋ ಜೂ ಅದು ಇವಾಗ. ಅಲ್ಲಿ ಕಾಣಿಸುತ್ತಲ್ಲ, ಹಾಂ, ಅಲ್ಲಿ ಮನೆ ಟೈಪ್ ಕಾಣಿಸುತ್ತಲ್ಲ, ಅಲ್ಲೇ ಜೂ ಇರೋದು,
ಇಲ್ಲ. ಹ್ಞೂ, ಹೌದು. ಅಲ್ಲಿ
ಅಲ್ಲೇ ಜೂ ಇರೋದು.
ಅಲ್ಲಿ ಇದು ಬಟರ್ಫ್ಲೈ ಇದು ಐತಿ ನೋಡಲ್ಲಿ ಕಲ್ಲು.
ಹ್ಞೂ,
ಹ್ಞೂ
ಅವತ್ತು ಮೊನ್ನೆ ಹೋಗಿದ್ವಲ್ಲ ನಾವು, ಟ್ಯಾಂಕ್ ಟ್ಯಾಂಕ್ ಥರ ಇದೆಯಲ್ಲ.
ಹ್ಞೂ
ಇಲ್ಲಿ ಗಾಡಿ ತೊಗೊಂಬರ್ತಾರಪ್ಪ, ಹೆಂಗೆ ತೊಗೊಂಬರ್ತಾರೆ ಗೊತ್ತಿಲ್ಲ.
ಏನು ಬರ್ತದೆ ಗಾಡಿ?
ಏ ಗಾಡಿ ತೊಗೊಂಬರ್ತಾರೆ ಇಲ್ಲೇ.
ಇದು ಸಪರೇಟ್ ಹಾಕಿ ಇಲ್ಲಿ ಏನ್ರ ಒಳಗಾಟ ಇರ್ಬೇಕು.
ಅಯ್ಯೋ ನಮ್ಮ ಸಖತ್ತಾಯ್ತದ ನೋಡ್ಲು
ಹ್ಞೂ
ನೆಲ ಮಾತ್ರ. ಅವನು ಅವನು ಬೆಂಕಿ, ಮಳೆ ಬಂದು ಬರ್ಬೇಕಿಲ್ಲ. ನೀನು ಯಾವ ಥರ ಆ ಥರ ಕರ್ಕೊಂಡು ಹೋಗ್ತೀವಿ. ಕಾಡಿದೆ. ಏ ಮೀನದು, ಅಯ್ಯೋ
ಏ ಮೀನು ಅದಾವು. ಡೈಲಿ
ಈ ಅನಾಹುತ ಕಾಡತ್ತ ನೂರಲ್ಲ
ಇದು
ನನ್ನ ಕಾಡು ಎಲ್ಲ ದೊಡ್ಡ. ಈಗ ಪ್ರಾಣಿ ಲಕ್ಷಣ ಬಿಡೋದಿಲ್ಲ ನಾವು.
ನಿಮಗೆ ಗಿಡ ಹತ್ತಕ್ಕೆ ಬರ್ತದೆ. ಅದಕ್ಕೆ ಏನು ಎಲ್ಲ ಎಮರ್ಜೆನ್ಸಿ ಎಲ್ಲ. ಈ ನೋಡ್ಕೊಂಬರ್ದ ಅಲ್ಲೋ ಇತ್ತು ಕಾಡಂಗ.
ಸೀಕ್ರೆಟ್ ಸೀಕ್ರೆಟ್ ಟೆಂಪಲ್ ಇದೆಲ್ಲ. ನಮ್ಮೂರ ಕಡೆ ವಿಡಿಯೋ ಮಾಡೋಕೆ ಬರ್ತದೆ.
ಆನೆ ಓಡಾಡ್ತೀವಿ
ಹಾಂ, ಓಡಾಡ್ತಾವಂತ ಆನೆ. ಇವು ಜಗ್ಮ ಬೆಳಗಿನ ಯಾವಾಗಲೂ ಓಡಾಡ್ತಾವ್ರಲ್ಲ ಜನ.
ಕಡೆ ಇದ್ದಂಗೆ ಅನ್ಸುತ್ತೆ ನನಗೆ. ಪ್ರಾಣಿ ಇದ್ರಿಲ್ಲ ಎಲ್ಲರೂ ಒಬ್ರು ಯಾರು ಇದ್ದೇ ಇರ್ತಿದ್ರು ಎಲ್ಲರೂ. ಹೊಡಿತು.
ಹ್ಞೂ, ಆನೆ ಬಂದ್ರೆ ಏನು ಮಾಡ್ತಿ?
ಓಡೇ ಬಿಡ್ತೀನಿ, ಮತ್ತೇನು ಮಾಡೋದು?
ಅವು ಓಡಿ ಬರೋಕ್ಕಾಗಲ್ಲ ನೌಕ.
ಅದೇ ಎಲ್ಲಿ ಓಡಿ ಬರುತ್ತೆ? ನಾವು ಓಡಕತ್ರ ಅದು ಎಲ್ಲೋ ಇರ್ತದೆ. ಅದು ಹಿಂದಿಂದ ಕಾಲು ಇಟ್ಕೊಂಡ್ ಬರ್ಬೇಕಲ್ಲ ಓಡಾಡಿ ಓಡಾಡಿ.
ಓ, ಅನಾಹುತ ಕಾಡಿದೆ.
ಈ ರೋಡ್ ಇದ್ದಂಗೆ ಐತಿ ಹುಡುಗ.
ಹೌದಲ್ಲ, ರೋಡ್ ಐತಿ.
ಬೈ ಅದಕ್ಕೆ ಬೈಕ್ ಇಲ್ಲಿ ಹಾಕಿ ಬರ್ತಾವಂದ್ರ
ಅದು ಗಾಡಿ ಹೋಗುತ್ತಂತ ಯಾರು ಕೇಳೀನಿ.
ರೋಡ್ ಮಾಡ್ಯಾರ. ಫಾರೆಸ್ಟ್ ರೋಡ್,
ರೋಡ್ ಐತಿ, ಹೌದು,
ಫಾರೆಸ್ಟ್ ಡಿಪಾರ್ಟ್ಮೆಂಟ್
ರೋಡ್ ಐತಲ್ಲ, ಹೌದು.
ಸುಲ್ತಾನ್ ರೋಡ್ ಐತಿ. ಫಸ್ಟ್ ಟೈಮ್ ನೋಡಿ ಈ ಪರಿ ಜಂಗಲ್ನಾಗ ಬಂದಿದ್ದಂದ್ರೆ. ನೈಟ್ ಟೈಮ್ನಾಗ ಬಾ ಬರ್ತಾನೆ ಅವ.
ಯಾಕೆ ಬರಲ್ಲ, ಬರ್ತಾರ, ಯಾಕೆ ಬರಲ್ಲ. ಇಲ್ಲಿ ನೋಡಿ ಎಲ್ಲ ಥೂ ಪ್ಲಾಸ್ಟಿಕ್ ಎಲ್ಲ ಹಾಕಿ ಡಸ್ಟ್ಬಿನ್ ಮಾಡೋ ಡಸ್ಟ್ಬಿನ್ ಹಾಕಿಲ್ಲ ಅವ್ರು, ಹಂಗೆ ಹೋಗ್ತಾರೆ.
ನೈಟ್ ಟೈಮ್
ಜೇ ಎಷ್ಟು ದೂರ ಐತಿ ಲೇಪ್ಪ ಕಿರಣ ಐತೆ.
ಕೆಳಗೆ ಇರ್ಬೇಕಲ್ಲ, ಡೌನ್ ಐತಿ. ಇರ್ಬೇಕು ಮತ್ತೆ.
ಮತ್ತೆ ಇನ್ನೂ ಹೋಗ್ತಾರೆ, ಇನ್ನೂ ಹೋಗ್ತಾನೆ ಇದಾರೆ, ಹೋಗ್ತಾನೆ ಇದಾರೆ, ಹೋಗ್ತಾನೆ.
ಹ್ಞೂ, ಹೋಗ್ತಾ ಒಂದು ಹತ್ತಾತು.
ಹೌದಾ, ಕಾಡು ಮಧ್ಯೆ ಐತೆ.
ಈ ಪತಿ ಇದ್ರ ಬಂದ ಎಲ್ಲಿ
ಟ್ರೆಕ್ಕಿಂಗ್ ಇಲ್ಲೇ ಬರ್ಬೇಕು, ಚೆನ್ನಾಗೈತೆ,
ಗಾಡಿ ತೊಗೊಂಬರ್ಬೇಕಲ್ಲ ಇದಕ್ಕೆ ಇದು ರೋಡ್ ಕೊಟ್ಟು ಬಂದ್ಬಿಡ್ಬೇಕ.
ಚೆನ್ನಾಗಿ ಎಂಜಾಯ್ಮೆಂಟ್ ಆಗುತ್ತೆ.
ಹ್ಞೂ, ಕಾಲು ಹೋಗ್ಕೊಡು ಜಲ್ದಿ ಅಂದ್ರೆ.
ಎಷ್ಟು ಜನ ಮನೆ ಕಟ್ರ ಮರೆ.
ಕಟನ್ ತಡಿ ನೋಡ್ತೀನಿ.
ಕಟ್ ಇಲ್ಲಿ ಬೇಗ ಕಟ್ಟ. ಅಲ್ಲಿ ಮುಂದೆ ಕಟ್ಟಕ್ಕೆ ಬಾ, ದಾರಿ ಬೇಕಾದ್ರೆ ಮಿಸ್ ಆಗುತ್ತೆ ಮತ್ತೆ.
ಮುಂದೆ ಇರ್ಬೇಕು ಬಿಡು.
ನೋಡಮ್ಮ ವಾಪಸ್ ಬರುವಂತ ಹೆಂಗಾರ ಟೈಮ್ ಇರುತ್ತೆ, ನೋಡಿರ್ತೀವಿ ದಾರಿ ಕಟ್ಟಕ್ಕೆ ಬರುತ್ತೆ. ಏ ಅಲ್ಲೇ ದೊಡ್ಡ ಕಾಣ್ತಿದ್ವಿ ಅಪ್ಪ.
ಹ್ಞೂ ಹ್ಞೂ ಒಂದು ಎರಡು ಮೂರು ಮೂರು ಕಿಲೋಮೀಟ್ರ್ ಬಂದಿವಪ್ಪ.
ಜಾಸ್ತಿ ನಡೆದಿ ನಡಿಬೇಕು ಒಳ್ಳೇದು, ಮತ್ತು ಬಿಸಿಲಲ್ಲಿ ನಡಿಬೇಕು ಇನ್ನೂ ಒಳ್ಳೇದು.
ಇಲ್ಲಿ ತಿರ್ಗಾ ಟೆಂಪಲ್ ಇರ್ಬೇಕು ಅನ್ಸುತ್ತೆ. ಓ ಬರ್ತಾ.
ಬರ್ತಾರೆ ರೋಡಲ್ಲಿ
ವಾ,
ಎಷ್ಟು ಜನ ಕೊಟ್ಟಿರೋ ಯಪ್ಪ.
ಎಲ್ಲ ಹಾಕಿದ ಹಂಗೆ ಕಟ್ಟು ಅಂತೇಳಿ ಹೂ ಮುಂದಾಗ ಇಲ್ಲೇ.
ಕಟ್ಟೋ ರೀ ಬೆಂಗಳೂರಲ್ಲಿ ಬಿಲ್ಡಿಂಗ್ ಎಲ್ಲ ಇಲ್ಲಿ ಅದು.
ಬೆಂಗಳೂರಿಗಿಂತ ಜಾ ಅಲ್ಲಿ ಅಲ್ಲಿಕ್ಕಿಂತ ಇಲ್ಲೇ ಜಾಸ್ತಿ ಅದು.
ಮಸ್ತ್ ಐತಿ ಮಳೆ ಗಿಳಿ ಬಂದ್ರೆ ಚಾಟಿ.
ಹ್ಞೂ ಬರೋ ಬರೋ ಕಲ್ಮನೆ.
ಹ್ಞೂ ಮಳೆ ಬರೋಕ್ಕಾಗಲಿಲ್ಲ.
ಸ್ಪೇಸ್ ಭರ್ಜರಿ ಅಲ್ಲಿಂದ್ರ ಚಲೋ ಐತಿ, ಮಣ್ಣು ಎಲ್ಲ ಇದಿಲ್ಲಾಗುತ್ತೆ.
ಅವ್ರು ನಾವು ನಾವು ಚಪ್ಪಲ್ ಹಾಕೊಂಡ್ ಬರಿಗಲ್ಲಿ ಬಂದ್ರೆ ಹೊರಗೆ. ಜನ ಎಲ್ಲೋದಿರ್ತಾರೆ ಗೊತ್ತಾ ಇಲ್ಲಿ? ಎಲ್ಲರೂ ಹೋಗಿ ಜನ ಇದ್ದೇ ಇರ್ತಾರೆ. ಎಂಥ ಕಾಡಲ್ಲಿ ಹೋಗು, ಎಂಥ ಕಾಡಲ್ಲಿ ಹೋದ್ರು ಜನ ಇರ್ತಾರೆ
ಮಾಡ್ಬೇಕು ಅಂತಾನೆ ಇದ್ದಿದ್ದು.
ಸುಮ್ಮನೆ ನಮ್ಮ ಬಟ್ಟೆಗಳು ಹೋಗಲಿ ಇದ್ದಿರಲ್ಲ, ಅಲ್ಲಿ ಹೋಗೋದು ನಮ್ಮ ತಲೆಯಲ್ಲಿ.
ನೋಡಿ. ಅವರೆಲ್ಲ ಬರಿಗಲ್ಲಿ ಬಂದ್ರು ಗೊತ್ತಾ?
ಇಲ್ಲಿ ಐತಲ್ಲ.
ಬಿದ್ದು ಬಂದು ಅಂಗಡಿ ಹಾಕ್ಯಾರಲ್ಲ ಬಂದ್ರೆ ಇಲ್ಲಿ.
ಒಂಥರ ನಿಗೂಢವಾಗಿ ರಹಸ್ಯವಾಗಿರುವಂಥ ಟೆಂಪಲ್ಗಳೆಲ್ಲ. ಇದು ಯಾವುದೋ ಸಖತ್ತಾಗೈತಿಲ್ಲ, ಒಳಗೆ ಕಾಣಿಸುತ್ತಲ್ಲ. ಇಲ್ಲಿ ಯಾವುದೋ ಕೊಳ ಏನಿತ್ತಪ್ಪ ನೋಡಿದ್ ನಾನು.
ಯಾವ್ದು
ಆನೆ ಬರ್ತಂತ ಕೇಳಿದ್ದೆ ನಾನು ಲಾಸ್ಟ್ ಟೈಮಲ್ಲೇ.
ಎಷ್ಟು ಎಷ್ಟು
ಹಾಂ, ಅದೇ ಟೆಂಪಲ್ ಹೊಡ್ತೀನಿ ಹೇಳಿದ್ದು.
ಅಲ್ಲಿ
ಹಾಂ, ಅದೇ ಟೆಂಪಲ್ ಹೇಳಿದ್ದು ನಾನು. ಗಿರ್ಮಿಟ್ಟ ಗಿರ್ಮಿಟ್ಟ
ಬಾ ಬಾ. ಹಂಗೆ ಹೊರಗೆ ಅಷ್ಟು ಹೋಗೋಣ ನಡಿ ಉಮೇಶ್.
ಸಿದ್ಧ ವಿನಾಯಕ ದೇವಸ್ಥಾನ, ಗಣ ಗಣೇಶಂದು
ಹ್ಞೂ
ಗಣೇಶಂದು
ಅವಾಗಿನ ಬಾವಿ ನೋಡು. ಬಿಡು ಬಿಡು.
ಏನಿಲ್ಲ ಅನ್ಸುತ್ತೆ.
ನೀರೈತಾ?
ಏ ಕಾಣಿಸಲ್ಲ ಏನು, ಹಳೆ ಬಾವಿ ಕಾಣಿಸಲ್ಲ ಏನು. ಲಿಂಗು ಇದೆ ನೋಡಲ್ಲ. ಆಲ್ಮೋಸ್ಟ್ ಇವೆಲ್ಲ ಪಬ್ಲಿಕ್ಕೇ ಆಗಿಲ್ಲ ಇಲ್ಲೆಲ್ಲ.
ಇರ್ತಾವು, ಆದ್ರೆ ಜಾಸ್ತಿ ಮಂದಿ
ಅಲ್ಲ, ನಾವೊಂದು ಒಂದು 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 ಯೂಟ್ಯೂಬ್ ಯಾರೋ ಮಾಡಿದ್ದು ನೋಡಿದ್ದೀನಿ.
ಎಲ್ಲ ಕಡೆ ಜಾಸ್ತಿ ಮಂದಿ ಇರಲ್ಲ.
ಅದು ನೋಡಿ ಅದು ಅಲ್ಲೇ ಇಲ್ಲ, ಅಲ್ಲಿ ಆ ಗುಡಿಗೆ ಅಲ್ಲಿ ಆನೆ ಗುಡಿ ನೀರು ಕುಡಿಯೋಕೆ ಬರ್ತಂತ ಮಧ್ಯಾಹ್ನ ಟೈಮ್. ಹ್ಞೂ, ಇದು ಕಲ್ಯಾಣಿ ಇದೇ ಹೇಳಿದ್ದು ನಾನು, ಕಲ್ಯಾಣಿ ಐತೆ ಅಂತ ಹೇಳಿದ್ನಲ್ಲ.
ಹ್ಞೂ ಇಲ್ಲ ಐತಲ್ಲ ಇಲ್ಲಿ ಒಂದು ಊರು ಕಂಡಾಗ ಅನ್ಸುತ್ತೆ ಬೊಮ್ಮರ ಇಲ್ಲಿ.
ಹ್ಞೂ ಹ್ಞೂ ಸಖತ್ತಾಗೈತಿ.
ಇಲ್ಲಿ ಹೋಗೋಣ. ಇಲ್ಲಿ ಕಾಯಿ ಇಲ್ಲೇ ಐತೆ ಬಾರು ದಾರಿ.
ಆ ಕಡೆ ಹೋಗಪ್ಪ,
ಇಲ್ಲೇ ಬಿಡೋಣ ಇಲ್ಲಿ.
ಸ್ಲಿಪ್ಪರ್ದು
ಹಾಕೊಂಬಂದಾರಲ್ಲ ನಡಿ.
ಜೈ ಆಂಜನೇಯ ಅಂತ ಅಂದ್ಕೊಂಬಿಟ್ಟು ಇಳಿತಾ ಇರೋದೆ. ಮುನಿ ವೆಂಕಟಪ್ಪ ಭಜಂತ್ರಿ.
ಹಾಂ
ಹ್ಞೂ, ಸ್ಲಿಪ್ಪರ್ ಹಾಕೊಂಡು ಈ ಥರ ಅನ್ಸುತ್ತೆ. ಸಖತ್ತಾಗೈತಿಲ್ಲ ಅದು ಟೆಂಪಲ್. ನೋಡೇ ಇಲ್ಲ ಏನು ಇಲ್ಲಿವರೆಗೆ ಇದ್ಕೊಂಡ್ಬಿಡು ಕಿರಣ. ಸಖತ್ತಾಗೈತೆ ಟೆಂಪಲ್.
ದೇವಸ್ಥಾನ ಅಕ್ಕ?
ಆ ಕಡೆನೂ ಆಂಜನೇಯ ಸ್ವಾಮಿ.
ಆಂಜನೇಯ ದೇವಸ್ಥಾನ.
ಲಕ್ಷ್ಮೀ ದೇವಸ್ಥಾನ, ಆಂಜನೇಯ ಸ್ವಾಮಿ.
ನಾನು ಅಲ್ಲಿ ನೋಡ್ಕೊ ಬರ್ತೀನಿ, ನಮ್ಮ ಕರ್ಕೊಂಡೋಗಿ. ಚಪ್ಲಿಯಲ್ಲಿ ಯಮುನಾಗು ನೋಡಿ ಹಾಕಿ.
ಭವಾನಿ ಮತ್ತು ಶ್ರೀ ಭವಾನಿ ಶಂಖ ಮಂದಿರ ಬನ್ನೇರಘಟ್ಟ. ಕ್ಲೋಸ್ ಆಗೈತಿ ಇವಾಗ ಮಧ್ಯಾಹ್ನ ಟೈಮಲ್ಲಿ. ಓಪನ್ ಐತೆ, ಇಲ್ಲೊಂದು ಇದೆ. ಸಖತ್ತಾಗಿದೆ ಟೆಂಪಲ್.
ಅಮ್ಮ ಬರಲ್ಲ ಅಂತ ಕರ್ಕೊಮ್ಮ.
ಅರಳಿ ಮರ ಅಂತಾರೆ.
ತಂಪದ ನೀರ. ಬಲ. ಹಾ.
ದುಡ್ಡು ಕೊಡು ಫಸ್ಟು.
Silence. Roll. Roll. Rolling sir. ಹೋಗಿಮ್ಮ ಹೋಗಿಮ್ಮ. Action.
ನಿನ್ ನಮಸ್ಕಾರ ಹಂಗಿರ್ಲಿ. ಏನು ನನ್ನ ನೋಡ್ಬಿಟ್ಟು ನಿನ್ನ ಹೆಂಡತಿ ನಂಗೆ ಕಳಿಸ್ಬಿಟ್ಟ? ಯಾಕೆ ನನ್ನ ನೋಡಿದ್ರೆ ಭಯನ ನಿನಗೆ? ನಿನ್ನ ಹರಿಕತೆ ಕೇಳಕ್ಕೆ ನನ್ನ ಹತ್ರ ನನಗೆ ಪುರ್ಸೊತ್ತಿಲ್ಲ. ಮೊದ್ಲು ಈ ತಿಂಗಳು ಬಡ್ಡಿ ದುಡ್ಡು ಕೊಡು, ನಾನು ಹೋಗ್ತೀನಿ. ಬಂದಾಗಿಂದ
ಎಲ್ಲರೂ ಇಬ್ರು ಎಲ್ಲರೂ ಸೆಟ್ಟವರು.
ಬಂದಾಗ
ಹಾ, ಈಗ ಕತೆ ಕೇಳೋದು ಪುರ್ಸೊತ್ತಿಲ್ಲ ಆಯ್ತು. ಅಣ್ಣ, ಎರಡು ನಿಮಿಷ ಟೈಮ್ ಕೊಡಿ. ಬಂದಾಗೆಲ್ಲ ಬರೀ ಕತೆ ಹೇಳೋದೇ ಆಯ್ತಲ್ಲ.
ಒಂದೆಲ್ಲ ಬರೀ ಕತೆ ಹೇಳ್ತೀಯಲ್ಲೋ, ಅದು ಸರಿ. ನಾನು ನಿನ್ ಕಣ್ಣಿಗೆ ಹೆಂಗ್ ಕಾಣ್ತೀನಿ ಹೇಳು? ಕಿವಿಗೆ ಹೂವು ಹಿಡ್ಕೊಂಬಂದಿರೋ ಥರ ಕಾಣ್ತಾ ಇಲ್ಲ. ಏ, ಇಂಥವ್ರು ಭಾಳ ಜನ ನೋಡಿದ್ದೀನಿ. ಕತೆ ಹೊಡಿಬಿಡ, ಮೊದ್ಲು ನನ್ ದುಡ್ಡು ಮಡ್ಗೋ.
ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾನೆ.
ಹ್ಮ್ ನೋಡು, ನೀನ್ ನೋಡಕ್ಕೆ ಒಳ್ಳೆ ಒಂಥರ ಕಾಣ್ತಾ ಇದೆ ಕಣ.
ನೋಡಿದ್ರೆ ಹಿಂಗೆ ಅನ್ಸುತ್ತೆ ಕಣೋ.
ಹಾ ಹಾ ಸರಿ.
ಆಯ್ತು, ಇವತ್ತೊಂದು ನಿಮಿಷ ಬಿಡ್ತೀನಿ, ಆದ್ರೆ ನೀನು ನನ್ನೊಂದು ಕೆಲಸ ಮಾಡ್ಕೊಡಿ.
ಏನಣ್ಣ? ಅಣ್ಣ, ಅಣ್ಣ.